ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋನ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ ಇದು. ಯಾರು ಕೂಡ ಎಲ್ಲೂ ಸ್ಕಿಪ್ ಮಾಡ್ಕೊಬೇಡಿ. ಯಾಕೆ ಅಂತ ಅಂದರೆ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಯೋದು ಈ ಥರ ಎಲ್ಲ ಕೆಲವೊಂದು ಸತಿ ಈಗಿನ ಪರಿಸ್ಥಿತಿಲಿ ಸಿಕ್ಕಾಪಟ್ಟೆ ಕಷ್ಟ ಆಗಿರುತ್ತೆ. ನಿಮಗೆ ಒಂದು ಬ್ಯೂಟಿಫುಲ್ ಆಗಿರುವಂಥ ಬಿಸ್ನೆಸ್ನ ಹೇಳ್ಕೊಡ್ತೀನಿ. ಯಾಕೆ ಅಂದರೆ ಇದನ್ನು ನಾನು ಕೂಡ ಮನೆಯಲ್ಲಿ ಮಾಡಿದ್ದೀನಿ. ಮಾಡಿ ಅರ್ನಿಂಗು ಕೂಡ ಮಾಡೋ ಟೈಮಲ್ಲಿ ನನಗೆ ಸ್ವಲ್ಪ ಜನ ಏನಪ್ಪ ಅಂತಂದರೆ ಇಲ್ಲಿ ಮೋಸ ಕೂಡ ಆಯಿತು. ಏನು ಮೋಸ ಆಯಿತು, ಯಾಕಾಯಿತು ಎಲ್ಲ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರು ಕೂಡ ವಿಡಿಯೋನ ಮಿಸ್ ಮಾಡಬೇಡಿ. ಈ ಬಿಸ್ನೆಸ್ಸು ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ ಹೆಣ್ಮಕ್ಳಿಗೆ. ಆ್ಯಕ್ಚುಲಿ ಕೆಲವರು ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಯೋರು ಅವರು ಇವರು ಇರ್ತಾರಲ್ಲ, ಹಾಗಾಗಿ ಅವರಿಗೆ ಯೂಸ್ ಆಗಲಿ ಅನ್ನೋ ಉದ್ದೇಶಕ್ಕೆ ನಿಮಗೆ ಕಡಿಮೆ ಬಂಡವಾಳ ಅಂತ ಅಂದರೆ ಒಂದು 50,000 ಬಂಡವಾಳ ಹಾಕ್ತೀರಾ, ಇಲ್ಲ ಲಕ್ಷ ಬಂಡವಾಳ ಹಾಕ್ತೀರಾ, ಇಲ್ಲ ಅಂತ ಅಂದರೆ 20,000 ಇದೆ ನನ್ನ ಹತ್ರ, 10,000 ಇದೆ ಅನ್ನೋರು ಕೂಡ ಈ ಬಿಸ್ನೆಸ್ನ ಮಾಡ್ಬೋದು. ನಿಮಗೆ ತಮ್ನೇಲ್ ನೋಡೇ ಆಲ್ರೆಡಿ ಅರ್ಥ ಆಗಿರಬೇಕು ಯಾವ ಬಿಸ್ನೆಸ್ನ ಮಾಡಿದ್ರೆ ನಮಗೆ ಅನುಕೂಲ ಆಗುತ್ತೆ ಅಂತ. ಹೌದು, ಸೀರೆ ಬಿಸ್ನೆಸ್ಸು ತುಂಬ ಅಂದರೆ ತುಂಬಾ ಆದಾಯ ನಿಮಗೆ. ಯಾಕೆ ಅಂತಂದರೆ ಒಂದು ಅಂಗಡಿನಲ್ಲಿ ಒಂದು ಸೀರೆ ತೊಗೊತೀವಿ ಅಂತ ಅಂದರೆ ಅವರು ಅಂಗಡಿದು ಬಿಲ್ಲು ಎಲ್ಲ, ಅಂಗಡಿ ಹುಡುಗರ್ದೇನಿರ್ಬೋದು, ಅವರು 1,000 ರೂಪಾಯಿಗೆ ತೊಗೊಂಬಂದಿತ್ತು ಅಂತ ಅಂದರೆ ಅದನ್ನು ಕರೆಕ್ಟಾಗಿ 1,800, 2,000, 2,500 ಈ ಥರ ಇಟ್ಕೊಂಡೇ ಅವ್ರು ಮಾರುವಂಥದ್ದು. ನೀವು ಏನಾದ್ರು ಮಾರಬೇಕು ಅಂತ ಅಂದರೆ ಮನೆಯಲ್ಲಿ ಮಾಡಬೇಕು ಅಂತ ಅಂದರೆ ಒಳ್ಳೆ ಬಿಸ್ನೆಸ್ ಇದು. ಬಟ್ ಏನಪ್ಪ ಅಂತ ಅಂದರೆ ನಾನು ಎಲ್ಲಿ ಮೋಸ ಹೋಗಿದ್ದು ಅಂತ ಹೇಳ್ತೀನಿ. ಮನೆಯಲ್ಲಿ ಮಾಡೋವಾಗ ಸಾಲ ಹೋಗ್ತೈತೆ. ಸಾಲ ಹೋಗೋವಾಗ ಆದಷ್ಟು ಹುಷಾರಾಗಿರಬೇಕು. ನಿಮಗೆ ನಂಬಿಕೆ ಇತ್ತು ಅಂದರೆ ಅವ್ರ ಮೇಲೆ ಸಾಲನ ಕೊಡ್ಬೋದು, ಇಲ್ಲ ಅಂತ ಅಂದರೆ ತುಂಬ ಅಂದರೆ ತುಂಬಾ ಕೇರ್ಫುಲ್ಲಾಗಿ ಈ ಬಿಸ್ನೆಸ್ನ ಮಾಡಬೇಕು. ಹಾಗೆ ಆದಾಯ ಕೂಡ ಜಾಸ್ತಿನೇ ಇರುತ್ತೆ. ನೀವು ಮನೇಲಿ ಮಾಡೋದಾದರೆ ಅವರು ಕೆಲವು ಹೆಣ್ಮಕ್ಳು ಏನು ಮಾಡ್ತಾರೆ ಅಂತಂದರೆ ವಾರಕ್ಕೆ ನಮ್ಗೆ ಇದನ್ನು ಕೊಡಿ ಅಂದರೆ ಸಾಲ ತೊಗೊಂಡೋಗಿರ್ತಾರಲ್ವ ಅಂಥವ್ರು ವಾರದ ಲೆಕ್ಕದಲ್ಲಿ ಕೊಡಿ, ಇಲ್ಲ ತಿಂಗಳಿಗೆ ನಮ್ಗೆ ಪೇಮೆಂಟ್ ಬರುತ್ತೆ ಅಂಥವ್ರು ಕೂಡ ಕರೆಕ್ಟಾಗಿ ಕಟ್ಟೋರು ಇರ್ತಾರೆ. ಅಂಥವ್ರನ್ನ ನೋಡಿಕೊಂಡು ನೀವು ಬಿಸ್ನೆಸ್ನ ಮಾಡ್ಕೊಬೇಕು. ಈ ರೆಗ್ಯುಲರ್ ಆಗಿ ಸೀರೆ ತಗೊಂಡು ಹೋಗ್ತಾ ಇರ್ತಾರೆ, ಹಣ ಕೊಡ್ತಾ ಇರ್ತಾರೆ ಅಂಥವ್ರು ನಿಮಗೆ ಪರವಾಗಿಲ್ಲ. ಈ ಥರ ಸಾಲ ಜಾಸ್ತಿ ಹೋದರೆ ನಿಮಗೆ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರಬೇಕು. ಇಲ್ಲ ಅಂತ ಅಂದರೆ ಅದು ಕಷ್ಟ ಆಗುತ್ತೆ, ನೋಡಿಕೊಂಡು ಮಾಡ್ಕೊಬೇಕಾಗತ್ತೆ. ಇನ್ನು ಒಂದು ಹೇಳಬೇಕು ಅಂತಂದರೆ ಈ ರೋಡ್ ಸೈಡ್ನಲ್ಲಿ ನಾವು ಸುಮಾರಷ್ಟು ನೋಡಿದ್ದೀನಿ ರೋಡ್ ಸೈಡಲ್ಲಿ ಡ್ರೆಸ್ಗಳಾಗಿರ್ಬೋದು, ಹಾಗೆ ಸ್ಯಾರೀಸ್ ಆಗಿರ್ಬೋದು, ಈ ಥರ ತುಂಬ ಅಂದರೆ ತುಂಬಾ ಪಾಪ ಎಷ್ಟು ಕಷ್ಟಪಡ್ತಾ ಇರ್ತಾರಲ್ವ ಅಂಥವ್ರು, ಏನೂ ಮಾಡೋಕ್ಕಾಗ್ತಾ ಇರಲ್ಲ ಅಂಥವರೆಲ್ಲ ರೋಡ್ ಸೈಡಲ್ಲಿ, ಸಂತೆಗಳಲ್ಲಿ ಇಲ್ಲ ಡೈಲಿ ಒಂದು ಕನ್ಫರ್ಮ್ ಆಗಿ ಒಂದು ಜಾಗ ಗೊತ್ತಿರಬೇಕು ನಿಮಗೆ, ಈ ಜಾಗದಲ್ಲಿ ಹಿಂಗಾದರೆ ವ್ಯಾಪಾರ ಚೆನ್ನಾಗಾಗತ್ತೆ ನಮಗೆ. ನೋಡ್ತಾ ಇರ್ಬೋದು, ಈ ತರಕಾರಿ ಅಲ್ಲೆಲ್ಲ ನಿಮಗೆ ಸಂಜೆ ಹೊತ್ತು ವ್ಯಾಪಾರ ಆಗ್ತಾ ಇರುತ್ತೆ. ಅಂಥ ಜಾಗನ ಹುಡುಕೊಂಡು ನೀವು ಏನು ಮಾಡ್ಬೋದು ಅಂತಂದರೆ, ಆ ಜಾಗದಲ್ಲಿ ಹೋಗಿ ಒಂದು ಟೇಬಲ್ಲು, ಒಂದು ಚೇರು, ಈ ಥರ ಒಂದು ಇದನ್ನು ಹಾಕ್ಕೊಂಡು ಅಲ್ಲಿ ಸಿಸ್ಟಮ್ಯಾಟಿಕ್ಕಾಗಿ ಒಂದು ಸ್ವಲ್ಪ ಜೋಡಿಸ್ಕೊಂಡು, ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಂಡು ನೀವು ಒಂದು 10,000 ರೂಪಾಯಿ ತಂದಿದ್ದೀರಾ ಅಂತ ಅಂದ್ಕೊಂಡ್ರೆ ಅದರಲ್ಲೂ ಕೂಡ ನಿಮಗೆ ಒಂದು 10 ಪೀಸ್ ಲಾಭ ಆಯಿತು ಅಂತ ಅಂದ್ರೂ ನಿಮ್ಗೆ ಅದರಲ್ಲಿ ಲಾಭ ಎಷ್ಟೋ ಇರುತ್ತೆ. ಒಂದು ನೀವು ಟಾಪ್ ತೊಗೊತೀವಿ ಹಾಗೆ ಹಿಂಗೆ ಅಂತ ಅಂದ್ಕೊಂಡ್ರು ನಿಮ್ಗೆ ಅದರಲ್ಲಿ ಒಂದು 60ರಿಂದ 70 ರೂಪಾಯಿ ಇಲ್ಲ 80 ರೂಪಾಯಿ ಈ ಥರ ಇರುತ್ತೆ ಒಂದು ಟೋಟಲ್ ಆಗಿ ಹೇಳಬೇಕು ಅಂತಂದರೆ. ಯಾಕಂದರೆ ಯಾರೂ ಬಿಸ್ನೆಸ್ ಮಾಡೋರು ನಿಮಗೆ ಇಷ್ಟು ಕಂಡೀಷನ್ ಆಗಿ ಅದರಿಂದ ಅಷ್ಟೇ ಆದಾಯ ಐತೆ ಇಷ್ಟೇ ಆದಾಯ ಐತೆ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಬಟ್ ನಾನು ಹೇಳ್ತಿದ್ದೀನಿ ಅಂತಂದರೆ ನನ್ನಿಂದ ಒಂದು ಸ್ವಲ್ಪ ಜನಕ್ಕೆ ಏನಾದರೂ ಯೂಸ್ ಆಗಲಿ, ಮಾಡ್ಬೋದು ಇದನ್ನು ಅನ್ನೋ ವಿಚಾರಕ್ಕೆ ಹೇಳ್ತಿರೋದು. ನಿಮ್ಗೇನಾದ್ರು ಅಂಥ ಐಡಿಯಾ ಬೇಕು ಅಂತ ಅಂದರೆ ನೀವು ಅದನ್ನು ಕೂಡ ಮಾಡ್ಬೋದು. ಜನ ಎಲ್ಲಿ ಓಡಾಡ್ತಾರೆ, ಸಂಜೆ ಹೊತ್ತು ಹೆಣ್ಮಕ್ಳು ಆಫೀಸ್ ಬಿಡೋ ಟೈಮ್ ಆಗಿರ್ಬೋದು, ಕ್ವಾಲಿಟಿ ಚೆನ್ನಾಗಿತ್ತು ಅಂತ ಅಂದರೆ ಅವರು ಕೂಡ ತಗೊಂಡೋಗ್ತಾರೆ. ಕೆಲವು ಮಕ್ಕಳು ಕ್ವಾಲಿಟಿಗಿಂತ ನೀವು ತೊಗೊಂಬಂದಿರ್ತೀರಲ್ಲ ಆ ಪ್ರೈಸ್ ಏನಿರುತ್ತೆ, ಆ ಕಡಿಮೆ ರೇಟಿಂದ ಏನಿರುತ್ತೆ ಅದು ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಆವಾಗ ವ್ಯಾಪಾರ ಆಗುತ್ತೆ. ಕಾಲೇಜು ಎಲ್ಲಿರುತ್ತೆ, ಹಾಗೆ ನಿಮಗೆ ಸರೌಂಡಿಂಗು ಪ್ಲೇಸ್ ಒಳ್ಳೆ ಪ್ಲೇಸ್ ಆಗಿರಬೇಕು ಅಂಥವ್ರು ಕೂಡ ಒಳ್ಳೆ ಬಿಸ್ನೆಸ್ನ ಮಾಡ್ಬೋದು. ಇದು ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ತೀನಿ. ಯಾಕೆ ಅಂತ ಅಂದರೆ ನಾನು ಮಾಡಿದಾಗ ನಾನು ತುಂಬ ಅಂದರೆ ತುಂಬ ಜನ ಮೋಸ ಮಾಡಿದ್ದೆ ಜಾಸ್ತಿ ನನಗೆ ಈ ವಿಚಾರದಲ್ಲಿ. ತೊಗೊಂಡೋದವ್ರಿಗೆ ಎಷ್ಟೋ ಜನ ಅಮೌಂಟೇ ಕೊಡಲಿಲ್ಲ. ನನಗಂತೂ ತುಂಬ ಅಂದರೆ ತುಂಬಾ ಲಾಸ್ ಆಯಿತು ಅವಾಗ. ನನಗೆ ಹೇಳಬೇಕು ಅಂದರೆ ತುಂಬ ಅಂದರೆ ಬೆನಿಫಿಟ್ ಇರೋದು ಸೀರೆಯಲ್ಲೇ. ಹಾಗೆ ಹಿಂಗೆ ಕೊಟ್ಟು ಮೋಸ ಹೋಗೋದೂ ಹೆಣ್ಮಕ್ಳು ಇದು ಇದಾಗಿರುತ್ತೆ. ಅದು ಬಿಟ್ಟರೆ ಚೆನ್ನಾಗಿ ಒಂದು ಬಿಸ್ನೆಸ್ನ ಮಾಡ್ಬೋದು. ನಾನು ಮಾಡೋವಾಗ ಸಪೋರ್ಟಾಗಿ ನನಗೆ ಯಾರೂ ನಿಂತಿರಲಿಲ್ಲ. ನನಗೆ ಈ ಬಿಸ್ನೆಸ್ಸು ತುಂಬ ಕ್ಲಿಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಎಲ್ಲರೂ ಓ ಅದು ಮಾಡ್ತಾಳ ಇದು ಮಾಡ್ತಾಳ ಅಂತ ಕೊಂಕು ಮಾತುಗಳು. ಈಗ ನೋಡಿರ್ಬೋದು ಕೆಲವರೆಲ್ಲ ಏನಾದರೂ ಒಂದು ಹೆಣ್ಮಗಳು ಕೆಲಸ ಮಾಡ್ತಾವಳೆ, ಅದನ್ನು ದುಡಿಬೇಕು ಅನ್ನೋ ಒಂದು ಆಸಕ್ತಿ ಏನಾದರೂ ಐತೆ ಅಂದರೆ ಹಿಂದೆಯಿಂದ ಒಂದು ಸೌಂಡ್ ಬರ್ತಾ ಇರುತ್ತೆ. ಓ ಇವಳು ಈ ಕೆಲಸ ಮಾಡ್ತಾಳೆ, ಆ ಕೆಲಸ ಮಾಡ್ತಾಳೆ, ಇವಳಿಗೆ ಇದು ಆಗುತ್ತಾ ಹೋಗುತ್ತಾ ಅನ್ನೋದು ಇರುತ್ತೆ. ಆಮೇಲೆ ಸಪೋರ್ಟಾಗಿ ಯಾರೂ ನಿಂತ್ಕೊಳ್ಳಲ್ಲ. ನಾನು ಹೋಗಬೇಕಾಯ್ತು, ಚಿಕ್ಕಪೇಟೆಗೆ ಹೋಗ್ಬೇಕಾಯ್ತು, ವಾರಕ್ಕೊಂದು ಸತಿ ಇಲ್ಲ 15 ದಿವ್ಸಕ್ಕೊಂದು ಸತಿ ಬಟ್ಟೆ ಎಷ್ಟಿತ್ತು ನೋಡಿಕೊಂಡು.
ಅದನ್ನು ನೋಡಿಕೊಂಡು ಯಾವ್ಯಾವ ಥರ ಕಲೆಕ್ಷನ್ ಸಿಗುತ್ತೆ, ಹೊಸದಾಗಿ ಟ್ರೆಂಡಿಂಗಲ್ಲಿ ಯಾವ ಥರ ಬರ್ತಾ ಇರುತ್ತೆ ಸ್ಯಾರೀಸು ಅಂಥವನ್ನೆಲ್ಲ ನೋಡ್ಕೊಂಡು ನೋಡಿಕೊಂಡು ತೊಗೊಂಬರ್ಬೇಕಾಯಿತು. ಹಂಗೆ ಮಾಡೋವಾಗ ನಾವು ಚಿಕ್ಕಪೇಟೆಗೆ ಹೋಗಬೇಕಾಯಿತು. ಅಲ್ಲಿಂದ ಕ್ಯಾರಿ ಮಾಡಿಕೊಂಡು ನಮಗೆ ಸಾಲದಿದ್ದಕ್ಕೆ ಮಕ್ಕಳನ್ನ ಬೇರೆ ನೋಡ್ಕೊಳ್ಳೋಕ್ಕೂ ಇದಿರಲಿಲ್ಲ. ಮಕ್ಕಳನ್ನು ಎಳ್ಕೊಂಡು ಹೋಗು, ಹಂಗೆ ಮಾಡು ಹಿಂಗೆ ಮಾಡು, ಕ್ಯಾರಿ ಮಾಡಿಕೊಂಡು ನಾನು ಅಲ್ಲಿಂದ ಕ್ಯಾಬ್ ಮಾಡಿಕೊಂಡು ಬರಬೇಕಾಯಿತು. ಸಿಕ್ಕಾಪಟ್ಟೆ ಹೆವಿ ಕಷ್ಟ ಇರೋದು. ಕೆಲವೊಬ್ರು ಮಾತಾಡೋದು ಒಂದೊಂದು ರೀತಿಯೂ ಮಾತಾಡ್ತಾರೆ, ಪಾಸಿಟಿವ್ ಆಗು ಮಾತಾಡ್ತಾರೆ, ನೆಗೆಟಿವ್ ಆಗು ಮಾತಾಡ್ತಾರೆ. ಸ್ಯಾರೀಸ್ ಚೆನ್ನಾಗಿದ್ದಾವೆ ಅನ್ನೋರು ಕೆಲವ್ರು ಇರ್ತಾರೆ. ಹಾಗೆ ಸ್ಯಾರೀಸ್ ಇಷ್ಟೊಂದು ರೇಟ್ ಕೊಟ್ಟು ತೊಗೊಂಬಂದಿದ್ದೀರಾ, ಇಷ್ಟೊಂದು ರೇಟ್ ಕೊಡಬೇಕಾ? ಅದರಲ್ಲಿ ಎರಡು ಥರ ಪೀಪಲ್ಸು, ಎರಡು ಥರ ಜನನ ನೋಡಬೇಕು ನಾವು. ಅದರಲ್ಲಿ ಒಂದು ಕ್ವಾಲಿಟಿ ಎಷ್ಟೇ ಆದ್ರೂ, ಜನ ಎಷ್ಟೇ ರೇಟ್ ಆದ್ರೂ ಚೆನ್ನಾಗಿದ್ರೆ ಕ್ವಾಲಿಟಿ ತೊಗೊತಾರೆ. ಇನ್ನೊಂದು ಕಡೆ ಈ ಥರ ಇರ್ತಾರೆ, ಕ್ವಾಲಿಟಿ ಚೆನ್ನಾಗಿರಬೇಕು, ಕಮ್ಮಿ ಪ್ರೈಸ್ ಇರಬೇಕು ಅಂಥವ್ರು. ಎರಡು ಜನನ ಇದರಲ್ಲಿ ಅಳತೆ ಮಾಡ್ಬೇಕು ನಾವು. ಅಂಥವ್ರಿಗೆ ಏನು ಮಾಡಬೇಕು ಅಂತ ಅಂದರೆ, ಆ ಪ್ರೈಸಲ್ಲಿ ಈ ಪ್ರೈಸಲ್ಲಿ ಎರಡನ್ನೂ ನಿಮಗೆ ನೀವು ಅವ್ರು ಬಂದಾಗ ಅದೇ ಥರನ ಸ್ಯಾರಿ ತೋರಿಸಿದ್ರೆ ಅವ್ರು ಒಪ್ಕೋತಾರೆ, ಇವ್ರಿಗೆ ಈ ಥರ ಬಂದಾಗ ಇದೇ ಥರ ಸ್ಯಾರಿ ತೋರಿಸಿದ್ರೆ ಈ ಥರ ಒಪ್ಕೊತಾರೆ. ಈ ಥರ ಮೆಂಟಾಲಿಟಿ ಮೇಲೆ ಡಿಪೆಂಡ್ ಮಾಡಿಕೊಂಡು ನೀವು ಸೀರೆಗಳನ್ನ ತೋರಿಸ್ಬೇಕಾಗತ್ತೆ. ಇಲ್ಲ ಅಂದರೆ ಪ್ರೈಸ್ ಏನಾದರೂ ಈ ಸ್ವಲ್ಪ ಹೈ ಕ್ವಾಲಿಟಿಲಿ ತೊಗೊಂಬಂದಿರೋರು ಪ್ರೈಸ್ ಏನಾದರೂ ಇವ್ರ ಮುಂದೆ ತೋರಿಸ್ಬಿಟ್ರೆ ಇವರು ಸ್ವಲ್ಪ ಓ ಇದಕ್ಕೇನು ಈ ಥರ ಕೊಡಬೇಕಾ ಆ ಥರ ಕೊಡಬೇಕಾ ಅನ್ನೋದು ಮೆಂಟಾಲಿಟಿನೂ ಕೂಡ ಇರುತ್ತೆ. ಆಫೀಸ್ಗೆ ಹೋಗುವಂಥವ್ರಿಗೆ ಟಾಪ್ಗಳಿರ್ಬೋದು, ಲೆಗಿನ್ಸ್ಗಳಿರ್ಬೋದು, ಇವ್ರಿಗೆ ಯೂಸ್ ಆಗೋಂಗೆ ಸ್ಯಾರೀಸು, ಡೈಲಿ ವೇರ್ ಸ್ಯಾರೀಸು, ಈ ಗಾರ್ಮೆಂಟ್ಸ್ಗಳ್ಗೆ ಹೋಗೋರು ಇರ್ಬೋದು, ಇಂಥವ್ರಿಗೆಲ್ಲ ಇದು ಒಳ್ಳೆ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಒಂದು ಜೀವನನ ನೀವು ರೂಪಿಸ್ಕೊಳ್ಳೋಕ್ಕೆ ಎಲ್ಲೂ ನೀವು ಕೆಲ್ಸಕ್ಕೆ ಹೋಗಲೇಬೇಕು ಅಂತೇನಿಲ್ಲ, ನೀವು ಮನೆಯಲ್ಲೇ ಕೂತು ಕೂಡ ಇದನ್ನು ಮಾಡ್ಕೋಬೋದು. ಬೆಸ್ಟು ನನ್ನ ಕಡೆಯಿಂದ ಹೇಳಬೇಕು ಅಂತ ಅಂದರೆ, ನನಗೀಗೂ ತುಂಬ ಅಂದರೆ ತುಂಬಾ ಆಸೆ ಸ್ಯಾರಿ ಬಿಸ್ನೆಸ್ ಮಾಡಬೇಕು ಅಂತ. ಬಟ್ ನನಗೆ ಸಪೋರ್ಟ್ ಇಲ್ಲದೇ ಇರೋ ಕಾರಣ ನನಗೆ ಹೋಗಿ ತರ್ಬೋದು, ಬಟ್ ಹೋಗಿ ತರೋದು ಮುಖ್ಯ ಅಲ್ಲ, ಅದ್ರ ಮೇಲೆ ಬಿಲ್ಲಿಂಗ್ ಹಾಕಬೇಕು, ಅದ್ರ ಮೇಲೆ ಕೋಡಿಂಗ್ ಹಾಕಬೇಕು, ಆಮೇಲೆ ಒಬ್ಬಳೇ ಮಾಡಬೇಕು, ಮನೆಯಲ್ಲಿ ಮಕ್ಕಳು ಸ್ಕೂಲು ಕಾಲೇಜು ಅನ್ನೋ ಕಾರಣ ನನಗೂ ಕೂಡ ಅದೆಲ್ಲ ಸ್ವಲ್ಪ ಸಮಸ್ಯೆ ಆಗ್ಬಿಡುತ್ತೆ. ಹಾಗಾಗಿ ಇದೆಲ್ಲ ಸ್ವಲ್ಪ ಕಳಿಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನಾನು ಒಂದು ಮನೆಯಲ್ಲಿ ಏನಂದರೆ ನಮಗೂ ಒಂದು ಆಸೆ ಇರುತ್ತೆ, ಮನೆಯಲ್ಲೇ ಕೂತಿದ್ದು ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ. ಹಾಗಾಗಿ ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು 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 ಅಂತ ತುಂಬ ದಿವಸದಿಂದ ಐಡಿಯಾ ಇತ್ತು ನನಗಂತೂ. ತಂದವಾಗ ನಾನು ಸೂರತ್ತಿಂದ ಬಟ್ಟೆನ ತರಿಸ್ಕೊಂಡಿದ್ದೆ. ಸೂರತ್ತಿಗೆ ಫೋನ್ ಮಾಡಿ, ಫೋನ್ಪೇ ಮಾಡಿ ಅಲ್ಲಿಗೆ ನಾನು ಸೂರತ್ತಿಂದ ನಾನು ಇಲ್ಲಿಗೆ ತರಿಸ್ಕೊಂಡು ಸ್ಯಾರಿ ಬಿಸ್ನೆಸ್ ಮಾಡಬೇಕು ಅಂತ ತರಿಸ್ಕೊಂಡು ಮಾರ್ತಾಯಿದ್ದೆ. ಆಮೇಲೆ ಆಮೇಲೆ ಸೂರತ್ತಿಂದ ಆಮೇಲೆ ಬಿಟ್ಟೆ. ತುಂಬ ದಿನ ಜಾಸ್ತಿ ಆಗೋದು ಸ್ಯಾರೀಸೆಲ್ಲ ಅಲ್ಲಿಂದ ತರಿಸ್ಕೊಬೇಕು ಅಂತಂದರೆ. ಅದಕ್ಕೆ ನಾನೇನು ಮಾಡಿದೆ, ಚಿಕ್ಕಪೇಟೆಗೆ ಹೋಗಿ ಹೋಲ್ಸೇಲ್ ಅಂಗಡಿಗಳನ್ನ ಹುಡುಕಿ ನಾನು ತೊಗೊಂಬಂದು, ತುಂಬ ಕಷ್ಟ ಇದೆ ಅಲ್ಲಿಂದ ತೊಗೊಂಬಂದು ಇಲ್ಲಿ ಎಲ್ಲ ಅದನ್ನು ಒಂದು ಪ್ಯಾಕು ಕರೆಕ್ಟಾಗಿ ಎಲ್ಲ ನೀಟಾಗಿ ಇದು ಮಾಡಿ ಅದಕ್ಕೆ ಬಿಲ್ ಹಾಕಿ, ನಮಗೆ ಒಂದೊಂದು ಸತಿ ಕನ್ಫ್ಯೂಸ್ ಆಗಬಾರ್ದು, ಇದೆಷ್ಟು ಇದೆಷ್ಟು ಅಂತ. ಬಂದಿರೋರೆಲ್ಲ ಕಲಸಿ ಮಿಲ್ಸೋಗ್ರೆಲ್ಲ ಮಾಡಿ ಎಲ್ಲನೂ ಕಷ್ಟ ಕೊಟ್ಬಿಡೋರು. ಹಾಗೆ ಒಂದೊಂದು ರೇಟಿಂದು ಒಂದೊಂದು ಕಡೆ ಇಡಬೇಕಾಯಿತು. ಸಪೋರ್ಟ್ ಇರಬೇಕು, ಯಾರೇ ಆಗಲಿ ಒಂದು ಮಾಡ್ತಾ ಇದ್ದಾರೆ ಅಂತಂದರೆ ಸಪೋರ್ಟ್ ಇದ್ದರೆ ಕೂಡ ನಿಮಗೆ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ಬೋದು. ಇಲ್ಲ ಅಂದರೆ ತುಂಬ ಅಂದರೆ ತುಂಬಾ ಕಷ್ಟ ಆಗ್ಬಿಡುತ್ತೆ ಬಿಸ್ನೆಸ್ ಮಾಡೋ ಇದರಲ್ಲಿ ಮೈಂಡಲ್ಲಿ. ಹೆಣ್ಮಕ್ಳುಗಳು ಈಗಿನ ಹೊರಗಡೆ ಪ್ರಪಂಚದಲ್ಲಿ ಹೋಗಿ ದುಡ್ದು ಮಾಡೋದು ಕೆಲವ್ರಿಗೆ ಅದೇ ಇಷ್ಟ ಆಗುತ್ತೆ. ಇಲ್ಲ ನಾನು ಬೆಳಗ್ಗೆ ಹೋಗಿ ಸಾಯಂಕಾಲನೇ ಬರ್ತೀನಿ, ನಂಗೆ ಈ ಇದೆ, ನಂಗೆ ನೆಮ್ಮದಿ ಇದೆ ಅನ್ನೋರು ನಿಮಗೆ ಯಾರೂ ಏನು ಪ್ರೆಷರ್ ಹಾಕೋ ಅಷ್ಟೇನಿಲ್ಲ. ನಿಮಗೆ ಕೆಲವರು ಯಾವ ಬಿಸ್ನೆಸ್ ಮಾಡಿದ್ರೆ ಒಳ್ಳೇದಾಗತ್ತೆ ಅನ್ನೋದು ಕೆಲವರು ಮೈಂಡಲ್ಲಿ ತುಂಬ ಅಂದರೆ ತುಂಬಾ ಓಡ್ತಾ ಇರುತ್ತೆ. ಇಲ್ಲ ಅಂತ ಅಂದರೆ ನನಗೆ ಇನ್ನೂ ಒಂದು ಬಿಸ್ನೆಸ್ ಗೊತ್ತು, ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ, ನೀವು ಮನೆಯಿಂದಲೇ ಅದನ್ನು ಮಾಡ್ಕೋಬೋದು, ಕ್ಯಾಟರಿಂಗ್ನ ಮಾಡ್ಬೋದು ನೀವು ಮನೆಯಲ್ಲಿ. ಹಾಗೆ ನಿಮಗೆ ಬರೋಂಥ ಅಡುಗೆಗಳನ್ನ ನೀವು ರೋಡ್ ಸೈಡಲ್ಲಿ ಮಾಡೋದಾಗಿರ್ಬೋದು, ಇಲ್ಲ ಮನೆಯಲ್ಲಿ ಕ್ಯಾಟರಿಂಗ್ ಥರ ಮಾಡಿ ಅದನ್ನು ಕೂಡ ಆರ್ಡ್ರನ್ನ ತಗೊಂಡು ಮಾಡ್ಬೋದು. ಇದು ಇನ್ನೊಂದು ವೀಡಿಯೋದಲ್ಲಿ ನಾನು ಹೇಳ್ತೀನಿ. ನೀವು ಈ ಥರ ಇತ್ತು ಅಂತಂದರೆ ನೀವು ಖಂಡಿತವಾಗ್ಲೂ ಏನಾದರೂ ಸಜೆಷನ್ ಬೇಕು ಅಂತಂದರೆ, ಬಟ್ಟೆ ವ್ಯಾಪಾರದಲ್ಲಿ ಯಾವ್ದಾದ್ರು ಸಜೆಷನ್ ಬೇಕು ಅಂತಂದರೆ ಖಂಡಿತವಾಗ್ಲೂ ನನ್ನ ಕಡೆ ಏನಾದ್ರು ಬೇಕು ಇನ್ಫಾರ್ಮೇಷನು ಅಂತಂದರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಯಾಕೆ ಅಂತಂದರೆ ಇದು ಎಲ್ಲ ಹೆಣ್ಮಕ್ಳಿಗೂ ಒಂದು ಮನೆಯಲ್ಲೇ ಕೂತ್ಕೊಂಡು ಅದು ಮಾಡಬೇಕು ಇದು ಮಾಡಬೇಕು ಅನ್ನೋದು ಒಂದು ಆಸೆ ಇದ್ದೇ ಇರುತ್ತೆ. ನನಗಂತೂ ತುಂಬಾ ಇದೆ. ನಾನು ಎಂತೆಂಥ ಕನ್ಸುಗಳನ್ನ ಕಟ್ಟಿದ್ದೆ ಅಂತ ಅಂದರೆ, ನಾನು ದೊಡ್ಡ ಉಪ್ಪಿನಕಾಯಿ ಫ್ಯಾಕ್ಟ್ರಿ ಓನರ್ ಆಗ್ಬಿಡ್ಬೇಕು, ಉಪ್ಪಿನಕಾಯಿನ ಮಾಡಬೇಕು, ಹಾಗೆ ಹಿಂಗೆ ಅಂತ ಸುಮಾರಷ್ಟು ನೀವು ನಂಬ್ತೀರೋ ಬಿಡ್ತೀರೋ ಉಪ್ಪಿನಕಾಯಿ ಕೂಡ ಹಾಕಿದ್ದೆ ನಾನು. ಯಾಕೆಂದರೆ ನನಗೆ ಅಡುಗೆ ಮಾಡೋದು ಅಂದರೆ ತುಂಬಾ ಇಂಟ್ರೆಸ್ಟು, ಹೊಸದು ಟೇಸ್ಟು ಹಾಗೆ ಹಿಂಗೆ ಮಾಡೋದು ಅಂದರೆ ತುಂಬಾ ಇಷ್ಟ ನನಗೆ. ಆವಾಗೆಲ್ಲ ನನಗೆ ಯೂಟ್ಯೂಬ್ ಮಾಡಬೇಕು ಅನ್ನೋ ಒಂದು ವಿಚಾರ, ಒಂದು ಥಾಟು ನನಗೆ ಯಾವುದು ಬಂದೇ ಇರಲಿಲ್ಲ. ಆವಾಗ ನಾನು ಸ್ಟಾರ್ಟ್ ಮಾಡ್ಕೊಬೇಕು ಅಂದ್ಕೊಂಡಿದ್ದು ಉಪ್ಪಿನಕಾಯಿ ಮಾಡಬೇಕು, ಉಪ್ಪಿನಕಾಯಿ ಫ್ಯಾಕ್ಟ್ರಿ ಮಾಡಬೇಕು. ಒಂದಷ್ಟು ವೀಡಿಯೋಗಳನ್ನ ತೆಗೆದು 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 ನೋಡಿದೆ. ಅವಾಗೆಲ್ಲ ಫೇಮಸ್ಸು ಹಿಂದಿ ಇದರಲ್ಲಿ ಅದನ್ನೆಲ್ಲ ನೋಡಿ ಅದು ಆ ಥರ ನಾನು ಪ್ರಿಸರ್ವೇಟಿವ್ ಏನೂ ಹಾಕ್ಬಾರ್ದು, ಓನ್ಲಿ ನನಗೆ ಅನಿಸಿದ್ದಿದ್ದು ಪ್ರಿಸರ್ವೇಟಿವ್ ಬಳಸ್ದೇನೆ ನನಗೆ ಚೆನ್ನಾಗಿ ಉಪ್ಪಿನಕಾಯ್ದು ಈ ಥರ ಫುಡ್ಡು, ಗರಂ ಮಸಾಲೆ ಆಗಿರ್ಬೋದು, ಒಂದು ಧನಿಯಾ ಪೌಡರ್ ಆಗಿರ್ಬೋದು, ಈ ಥರ ಮಾಡಬೇಕು ಅಂತ ತುಂಬ ಅಂದರೆ ತುಂಬಾ ಆಸೆ ಇತ್ತು ನನಗೆ. ಸಪೋರ್ಟ್ ಇರಲಿಲ್ಲ ನನಗೆ. ಹೇಳಬೇಕು ಅಂತ ಅಂದರೆ ಯಾರೂ ಕೂಡ ಸಪೋರ್ಟಾಗಿ ನೀನು ಮಾಡು ನಾವಿದ್ದೀವಿ ಅಂತ ಯಾರೂ ಕೂಡ ಹೇಳೋಕ್ಕೆ ಒಂದು ಸಪೋರ್ಟಾಗಿ ನಿಂತ್ಕೊಂಡಿರಲಿಲ್ಲ.
ಹಾಗೆ ನನಗೆ ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ನನಗೆ ಇದನ್ನು ಕೂಡ ಇವಾಗಲೂ ಮಕ್ಕಳು ಹೇಳ್ತಾನೆ ಇರ್ತಾರೆ, ನೀವು ಅದು ಚೆನ್ನಾಗಿ ಮಾಡ್ತೀರಾ, ಇದು ಚೆನ್ನಾಗಿ ಮಾಡ್ತೀರಾ, ಇದನ್ನು ತಿಂದರೆ ಅವರು ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಜನಗಳಿಗೆ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಬಟ್ ನಾನು ಅಂದರೆ ಎಲ್ಲದಕ್ಕೂ ಅಷ್ಟೇನೆ ಬ್ಯಾಕ್ಗ್ರೌಂಡ್ ಯಾರಾದರೂ ಇದ್ದೀವಿ ಅಂತ ಇದು ಮಾಡಬೇಕು. ಆಡ್ಕೊಳ್ಳೋರೇ ಜಾಸ್ತಿ, ಆಡ್ಕೊಳ್ಳೋರು ಜಾಸ್ತಿ ಅನ್ನೋದಕ್ಕಿಂತ ಆಡ್ಕೊಳ್ಳೋರು ಇದ್ದವಾಗೇ ನಾವು ಮೇಲೆ ನಿಂತ್ಕೊಬೇಕು. ಆದರೆ ಸುತ್ತಮುತ್ತ ಇರೋರೇ ಹಂಗಂತ ಇದ್ರೇನೆ, ಓ ಇವಳು ಅದು ಮಾಡೋಕೆ ಹೋದ್ಲು ಹಂಗಾಯ್ತು, ಇದು ಮಾಡೋಕೆ ಹೋದ್ಲು ಹಿಂಗಾಯ್ತು ಅಂತ ಅಂತಿದ್ರೆ ಅದು ಯಾವತ್ತೂ ಇದಾಗಲ್ಲ. ಅನ್ನೋರು ಅಂತ ಇರ್ತಾರೆ, ಬೊಗಳೋ ನಾಯಿ ಬೊಗ್ಳುಕಂತಾನೆ ಇರುತ್ತೆ ಯಾವಾಗ್ಲೂ ಅಂದ್ಬಿಟ್ಟು ನಾವೇನು ಮಾಡಬೇಕು, ಬಿಸ್ನೆಸ್ನ ಸ್ಟಾರ್ಟ್ ಮಾಡಿಕೊಂಡು ಮಾಡ್ಬೋದು. ತುಂಬ ಅಂದರೆ ತುಂಬಾ ಈಸಿ ಕೆಲಸ ಇದು ನಿಮಗೆ. ಅಂದರೆ ಬೆನಿಫಿಟ್ ಜಾಸ್ತಿ, ಕಷ್ಟ ಸ್ವಲ್ಪ ಕಡಿಮೆ, ಬೆನಿಫಿಟ್ ಇನ್ಕಮ್ ಜಾಸ್ತಿ ಇರುತ್ತೆ ಬಟ್ಟೆನಲ್ಲಿ. ನೀವು ಗೊತ್ತಿರಬೇಕು, ಬಾಂಬೆಲೆಲ್ಲ ಹೋಗಿ ಮಕ್ಕಳದು ಆಮೇಲೆ ಬಾಯ್ಸ್ದು ಎಲ್ಲ ಬಟ್ಟೆಗಳೆಲ್ಲ, ಕಿಡ್ಸ್ ವೇರು ಎಲ್ಲ ಬಾಂಬೆಯಿಂದನೇ ನಮಗೆ ಬರೋವಂಥದ್ದು, ಆಲ್ಮೋಸ್ಟ್ ಎಲ್ಲ ಬಾಂಬೆಯಿಂದನೇ ಬರೋದು. ಕೆಲವರೆಲ್ಲ ಇಲ್ಲಿಗೆ ನಾವು ತೊಗೊಂಬಂದು ಮಾರ್ತಾರೆ ಅಂತ ಅಂದರೆ ಅದಕ್ಕೆಷ್ಟು ಬೆನಿಫಿಟ್ ಇರುತ್ತೆ ಅಂತಂದರೆ ನಿಜವಾಗ್ಲೂ ನೀವು ನಂಬಲ್ಲ. ಅಲ್ಲಿ ಒಂದು 50 ರೂಪಾಯಿ 60 ರೂಪಾಯಿ ಫ್ರಾಕು ಕೂಡ ಇಲ್ಲಿ ನಮ್ಮ ಕಡೆ ಎಲ್ಲ ಒಂದು 350 400 ರೂಪಾಯಿ ತಕ್ಕಲೂ ಓಡುತ್ತೆ. ತುಂಬ ಚೆನ್ನಾಗಿರೋದು ಸಿಂಡ್ರಲಾ ಫ್ರಾಕು ಅದು ಇದು ಅಂತೆಲ್ಲ ಬರ್ತಾವಲ್ಲ, ಹೆಣ್ಮಕ್ಳಿಗೆ ಗೌನ್ಗಳಾಗಿರ್ಬೋದು ಈ ಥರ ಎಲ್ಲ ಬರ್ತಾವಲ್ಲ, ಆ ಕಡೆ ನಮಗೆ ತುಂಬ ಅಂದರೆ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ. ಅದನ್ನು ತೊಗೊಂಬಂದು ಇಲ್ಲಿ ಮಕ್ಕಳ ಬಟ್ಟೆ ಆಗಿರ್ಬೋದು ಈ ಥರ ಎಲ್ಲ ಮಾರ್ತಾರೆ. ಇರೋದ್ರಲ್ಲಿ ನನಗೆ ಬಟ್ಟೆದು ವ್ಯಾಪಾರ ತುಂಬ ಇಷ್ಟ. ಇವತ್ತಲ್ಲ ನಾಳೆ ಒಂದಲ್ಲ ಒಂದು ದಿವಸ ಒಂದು ಯಾವ್ದಾದ್ರು ಚಿಕ್ಕದಾಗಾದರೂ ಅಂಗಡಿನ ಓಪನ್ ಮಾಡಬೇಕು ಅಂತ ಅನಿಸ್ಬಿಟ್ಟೈತೆ ನನಗೆ. ಇಲ್ಲಾಂದರೆ ನನ್ನ ಮಕ್ಳು ಯಾವಾಗಲೂ ಹೇಳ್ತಾ ಇರ್ತಾರೆ, ನಿಮ್ಮ ಕೈಯಲ್ಲಿ ಜಾದೂ ಐತೆ, ಅಡುಗೆ ಮಾಡೋದು ಒಂದು ಇದೈತೆ ನಿಮಗೆ, ಅದನ್ನಾದ್ರೂ ಒಂದು ಮಾಡ್ಕೊಳ್ರಿ ಮಾಡ್ಕೊಳ್ರಿ ಅಂತ ಹೇಳ್ತಾ ಇರ್ತಾರೆ. ಗೊತ್ತಿಲ್ಲ ನನಗೆ, ಇನ್ನೂ ನಾನು ಕೂಡ ಕನ್ಫ್ಯೂಸಲ್ಲಿದ್ದೀನಿ. ಇಲ್ಲ ಯೂಟ್ಯೂಬ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕಾ, ಇಲ್ಲ ಯೂಟ್ಯೂಬ್ ಬಿಟ್ಬಿಡ್ಬೇಕಾ, ಇಲ್ಲ ಆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾ, ಇದನ್ನು ಸ್ಟಾರ್ಟ್ ಮಾಡಬೇಕಾ, ಸ್ಯಾರಿ ಅಂಗಡಿ ಮಾಡಬೇಕಾ, ಎಲ್ಲನೂ ಒಂಥರ ಟೋಟಲಿ ಒಂಥರ ಚೇಂಜ್ ಆಗ್ಬಿಟ್ಟೈತೆ ನನಗಂತೂ. ಖಂಡಿತವಾಗ್ಲೂ ಅಕಸ್ಮಾತ್ ನಿಮಗೆ ಇದು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರು ಮಾಡಬೇಕು, ಈ ಥರ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡೇ ಇದ್ದರೆ ಖಂಡಿತವಾಗ್ಲೂ ನನ್ನ ಸಜೆಷನ್ನು ನಿಮಗೆ ಯಾವಾಗ್ಲೂ ನಿಮಗೆ ಯಾವ ಥರ ಬೇಕು ಆ ಥರ ಹೇಳ್ತೀನಿ. ಕರೆಕ್ಟಾಗಿ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ನಾನು ಹೇಳ್ತೀನಿ. ಯೂಸ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೆಣ್ಮಕ್ಳು ಮಾಡ್ಬೋದು ಇದನ್ನು, ಗಂಡು ಮಕ್ಳು ಮಾಡ್ಬೋದು. ಹೆಣ್ಮಕ್ಳೇ ಅಂತೇನಿಲ್ಲ, ಕೆಲವು ಮನೇಲಿ ಗಂಡು ಮಕ್ಳಿಗೂ ಪಾಪ ಯಾವುದು ಬಿಸ್ನೆಸ್ ಇಲ್ಲದೆ ಎಷ್ಟೋ ಜನ ಕಷ್ಟಪಡೋರು ಇರ್ತಾರೆ, ಅಂಥವ್ರಿಗೂ ಕೂಡ ಯೂಸ್ ಆಗುತ್ತೆ ಇದು ವಿಡಿಯೋ. ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.